ನಮ್ಮ ನಾಯಕರುಗಳಾದ ಸನ್ಮಾನ್ಯ ವಿನಯ್ ಕುಮಾರ್ ಸೊರಕೆಯವರು, ಶ್ರೀಯುತ ಐವನ್ ಡಿಸೋಜಾರವರು, ಅಶೋಕ್ ಕುಮಾರ್ ಕೊಡವೂರವರು, ಅದೇ ರೀತಿ ಬ್ಲಾಕ್ ಅಧ್ಯಕ್ಷರಾದ ಶ್ರೀಯುತ ವೈ ಸುಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ಇತಿಹಾಸವನ್ನ, ಅದೇ ರೀತಿ ದೇಶಕ್ಕಾಗಿ ಕಾಂಗ್ರೆಸ್ ಪಕ್ಷ ನೀಡಿದ ಕೊಡುಗೆಗಳನ್ನ ಎಳೆ ಎಳೆ ಹೆಚ್ಚಿನ ರಾಜಕೀಯ ಇತಿಹಾಸ ಇರತಕ್ಕಂತಹ the grand old party ಅಂದ್ರೆ ಹೆಗ್ಗಳಿಕೆ ಗಳಿಸಿರ್ತಕ್ಕಂತಹ ಅತ್ಯಂತ ಹಿರಿಯ.
ಆರು ಯಾಪ ಬಿಡ್ತಾರಂತ ಅವಡತೆ, ಆರು ಯಾಪ ಬಿಡ್ತಾರಂತ ಅವಡ ಬಿಡ್ತಿದ್ದಾರೆ ಅವತ್ತೆ. ಮಗ, thank you. ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಪದಪ್ರದಾನ ಕಾರ್ಯಕ್ರಮದ ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಅಶೋಕ್ ಕುಮಾರ್ ಅವರವರೇ, ವರ್ಷದ ಕ್ಷಣದಲ್ಲಿ ನಾನಿದ್ದೇನೆ ಮಿತ್ರರೇ. ಪ್ರಥಮವಾಗಿ ನಾನು ನನ್ನ ತಂದೆ ತಾಯಿಗಳನ್ನು ಈ ಸಂದರ್ಭದಲ್ಲಿ ನೆನೆಯುತ್ತೇನೆ. ದಿವಂಗತ ಹಿರಿಯಣ್ಣ ಮತ್ತು ಮೀರಾಬಾಯಿ ಅವರನ್ನು ಇವತ್ತು ನೆನೆಸ್ತಾ ಇದ್ದೇನೆ. ಯಾಕಂದ್ರೆ ನನ್ನ ತಂದೆಯವರು ಈ ಒಂದು ಕಾಂಗ್ರೆಸ್ನ ನಲ್ಲಿ ಬಹಳಷ್ಟು ಸ್ಯಾಕ್ರಿಫೈಸ್ ಮಾಡಿ ಬಹಳಷ್ಟು ದುಡಿದಿರತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದು, ಅವರ ಮಗನಾಗಿ ಇವತ್ತೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ನಾನು ಇವತ್ತು ನಿಮ್ಮ ಮುಂದೆ ಇರುವಂತಹ ಸಂದರ್ಭದಲ್ಲಿ ಅವರ ಆಶೀರ್ವಾದ ಬೇಡ್ತಕ್ಕಂಥದ್ದು ನನ್ನ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ ಮಿತ್ರರೇ. ಇದಾಗಬೇಕಾಗಿದೆ. ಇವತ್ತು ನಾವೆಲ್ಲ ಕುಟುಂಬಿಕರಾಗಿ ಎಲ್ಲರೂ ಒಟ್ಟು ಸೇರಿದ್ದೇವೆ. ಅದರೊಟ್ಟಿಗೆ ನಾವು ಕುಟುಂಬಿಕರೊಂದಿಗೆ ಇವತ್ತು ಎಲ್ಲರೂ ಕೂಡ ಜವಾಬ್ದಾರಿಯನ್ನು ತಮ್ಮ ತಮ್ಮ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳತಕ್ಕಂಥದ್ದನ್ನು ಅದನ್ನು ಅಧಿಕೃತವಾಗಿ ಜಿಲ್ಲಾಧ್ಯಕ್ಷರ ಅನುಮತಿಯ ಮೇರೆಗೆ ತಮ್ಗೆಲ್ರಿಗೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀಯುತ ವಿನಯ್ ಕುಮಾರ್ ಸೊರಕೆಯವರ ಮುಖೇನ ಅವರೇನು ಮಾರ್ಗದರ್ಶನ ಮಾಡಿದರೆ, ಯಾರೆಲ್ಲ ಹೇಗೆ ಇರಬೇಕು, ಯಾರು ಏನೇನು ಜವಾಬ್ದಾರಿಗಳನ್ನು ಕೊಡಬೇಕು ಎನ್ನುವಂಥದ್ದನ್ನು ಅವರೊಟ್ಟಿಗೆ ಸಮಾಲೋಚನೆ ಮಾಡೋದ್ರ ಮುಖೇನ ಇವತ್ತು ತಮ್ಗೆಲ್ರಿಗೂ ಇವತ್ತು ಒಂದೊಂದು ಜವಾಬ್ದಾರಿಯನ್ನು ಕೊಡ್ತಕ್ಕಂಥದ್ದು ಮಾಡಿರುವಂಥದ್ದು. ಪ್ರಾಯಶಃ ಇದು ಜವಾಬ್ದಾರಿಗಳನ್ನು ಕೊಡುವಂಥ ಸಂದರ್ಭದಲ್ಲಿ ನಾವು ಯಾಕೆ ಜವಾಬ್ದಾರಿಯನ್ನು ಕೊಡಬೇಕೆನ್ನುವಂಥದ್ದು ಕೂಡ ನಾವು ಇವತ್ತು ಆಲೋಚನೆ ಮಾಡಬೇಕಾಗಿದೆ. ಕಾಂಗ್ರೆಸ್ ಅನ್ನತಕ್ಕಂಥದ್ದು ಒಂದು ಬಹಳ ದೊಡ್ಡ ಕುಟುಂಬ. ಆ ಕುಟುಂಬದಲ್ಲಿ ಕಾಪು ಬ್ಲಾಕ್ನಲ್ಲಿ ಇರತಕ್ಕಂಥದ್ದು, ಕಾಪಿನಲ್ಲಿ ಇವತ್ತು ಕಾಂಗ್ರೆಸ್ ಯಾವ ರೀತಿಯಲ್ಲಿ ಕೆಲಸ ಮಾಡ್ತದೆ ಅನ್ನುವಂಥದ್ದು ಗೊತ್ತುಂಟು. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಕಾಂಗ್ರೆಸ್ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಗೊತ್ತುಂಟು. ಈ ನಿಟ್ಟಿನಲ್ಲಿ ಯಾವಾಗಲೂ ಒಂದು ನದಿಯ ನದಿಯ ನೀರಿನಾಗಿ ನಾವು ನಿರಂತರವಾಗಿ ಹರಿತಾ ಇರಬೇಕು ಹೊರತು ನಿಂತ ನೀರಾಗಿ ಕೆರೆ ನೀರಾಗಿರಬಾರ್ದು ಎನ್ನತಕ್ಕಂಥ ಮೂಲ ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕೂಡ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕೂಡ ಕಾಲಕಾಲ ತಕ್ಕಕ್ಕೆ ಐದೈದು ವರ್ಷಗಳ ಅವಧಿಯಲ್ಲಿ ಯಾರೆಲ್ಲ ಅವಕಾಶಗಳನ್ನು ಪಡೆದಿದ್ದಾರೆ, ಆ ಒಂದು ಅವಕಾಶದ ಆ ಒಂದು ಅವಕಾಶದ ನಂತರ ಮಗ ಮತ್ತೆ ಹೊಸಬರಿಗೆ ಅವಕಾಶ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಇಷ್ಟು ಅಗಾಧವಾಗಿರ್ತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷವನ್ನು ಹೊಸ ಹೊಸ ಚೈತನ್ಯಗಳು, ಹೊಸ ಹೊಸ ಯುವಕರು, ಹೊಸ ಹೊಸ ಜನತೆಯ ಮುಖೇನ ಹೊಸ ಹೊಸ ಚಿಂತನೆಯೊಂದಿಗೆ ಅವರವರ ಆಲೋಚನೆಗಳನ್ನು ಸೇರಿಸಿಕೊಂಡು ಮಗದಷ್ಟು ಬಲಿಷ್ಠವಾಗಿ ಈ ಸಂಘಟನೆಯನ್ನು ಬಲಪಡಿಸಬೇಕೆನ್ನತಕ್ಕಂಥ ಮೂಲ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಒಂದು ಕಾಂಗ್ರೆಸ್ನ ಪದಪ್ರದಾನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇದ್ದೇವೆ ಮಿತ್ರರೇ. ಇದು ಪ್ರಾಸ್ತಾವಿಕವಾಗಿ ನಾನು ಇವತ್ತು ಮಾತಾಡಿರತಕ್ಕಂಥದ್ದು. ನಾವೆಲ್ಲರೂ ಇವತ್ತು ಮಾಧ್ಯಮದ ಮಿತ್ರರು ಇರ್ಬೋದು, ನಾವು ಕಾಂಗ್ರೆಸ್ನ ಎಲ್ಲರೂ ನಾವು ಇವತ್ತು ಪದಾಧಿಕಾರಿಗಳಾಗಿ ನಾವು ಮುಂದಿನ ದಿವಸದಲ್ಲಿ ಕಾಪಿನಲ್ಲಿ ಕಾಂಗ್ರೆಸ್ ಅನ್ನು ಯಾವ ರೀತಿಯಲ್ಲಿ ಕಟ್ಟಬೇಕು, ಯಾವ ರೀತಿಯಲ್ಲಿ ಪುನರಪಿ ಪುನಶ್ಚೇತನ ಮಾಡಬೇಕು, ಮುಂಚಿನ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಮಿತ್ರ ನವೀನ್ ಚಂದ್ರ ಸುವರ್ಣರವರು ಯಾವ ರೀತಿ ಅದಕ್ಕೆ ಅಡಿಪಾಯ ಹಾಕಿಕೊಟ್ಟಿದ್ದಾರೆ, ಅವರೆಲ್ಲ ಅನುಭವಗಳನ್ನು ತೆಗೆದುಕೊಂಡು ಹೊಸ ರಕ್ತದೊಂದಿಗೆ, ಹೊಸ ಯುವಕರೊಟ್ಟಿಗೆ, ಹಿರಿಯರ ಮಾರ್ಗದರ್ಶನದೊಂದಿಗೆ ನಾವು ಹೊಸ ತಂಡವನ್ನು ಕಟ್ಟಿ ಕಾಪಿಗೆ ಉತ್ತಮವಾಗಿರ್ತಕ್ಕಂಥ ಕಾಂಗ್ರೆಸ್ ಅನ್ನು ಕಟ್ಟತಕ್ಕಂಥ ಪಣವನ್ನು ನಾವು ಇವತ್ತು ಕಟ್ಕೊಳ್ಳಬೇಕಾದಂಥ ಅನಿವಾರ್ಯತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದು ಇವತ್ತು ನಮ್ಮಿಂದ ಆಗಬೇಕಾಗಿದೆ. ಪ್ರಾಯಶಃ ತಾವೆಲ್ಲರೂ ನಮ್ಮೊಟ್ಟಿಗೆ ಕೈ ಜೋಡಿಸ್ತೀರಿ ಅಂತ ಭಾವಿಸ್ತೇನೆ. ಪ್ರಾಯಶಃ ತಾವೆಲ್ಲರೂ ಇದರಲ್ಲಿ ಹಿರಿಯರಿದ್ದೀರಿ, ಕಿರಿಯರಿದ್ದೀರಿ. ಹಿರಿಯರ ಕಿರಿಯರ ಸಮಮುಖವಾಗಿ ತಮ್ಮ ತಮ್ಮ ಅನುಭವಗಳನ್ನು, ತಮ್ಮ ತಮ್ಮ ಇರತಕ್ಕಂಥ ಶಕ್ತಿಯನ್ನು ಕ್ರೋಢೀಕರಿಸಿಕೊಂಡು ಪುನಶ್ಚೇತನಗೊಳಿಸ್ತಕ್ಕಂಥ ಕೆಲಸ ಯಾವಾಗ ಆಗ್ತದೆ, ಆವಾಗ ನಮ್ಮ ಈ ಸಂಘಟನೆ, ನಮ್ಮ ನಮ್ಮ ಪಕ್ಷ ಬೆಳೀಲಿಕ್ಕೆ ಸಾಧ್ಯತೆ ಇದೆ.
ಒಂದು ತಿಂಗಳಲ್ಲಿ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಕ್ಕೋಸ್ಕರ ಒಟ್ಟು ಸೇರಿದ್ದೇವೆ. ಹಿಂದೆ ನವೀನ್ಚಂದ್ರ ಶೆಟ್ಟರ್ ಅವರು ಅಧ್ಯಕ್ಷರಾಗಿದ್ದರು, ನಂತರ ನವೀನ್ಚಂದ್ರ ಸುವರ್ಣ ಅವರು ಅಧ್ಯಕ್ಷರಾಗಿದ್ದರು. ಐದು ವರ್ಷಗಳ ಕಾಲ ಯಾರು ಅಧ್ಯಕ್ಷರಾಗಿದ್ದಾರೆ ಅವರ ಬದಲಾವಣೆಗಳನ್ನು ಮಾಡಬೇಕು ಅನ್ನುವಂಥ ರೀತಿಯ ಮತ್ತು ವೈ ಸುಕುಮಾರ್ ಅವರು ನಮ್ಮ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಪದಗ್ರಹಣ ಮಾಡುವಂಥ ಅವಕಾಶ ಆಗಿದೆ. ವೈ ಸುಕುಮಾರ್ ಅವರು ನಮ್ಮ ಪಕ್ಷದ ಒಬ್ಬ ಹಿರಿಯ ಸದಸ್ಯರು. ಅವರ ತಂದೆಯವರು, ಅವರ ದೊಡ್ಡ ತಂದೆಯವರು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ನಿರಂತರವಾಗಿ ದುಡಿಮೆ ಮಾಡಿದಂಥವರು. ಸನ್ಮಾನ್ಯ ಆಸ್ಕರ್ ಫರ್ನಾಂಡಿಸ್ ಅವರಿಗೆ ಹಿರಿಯವರು ಕೂಡ ನಿರಂತರವಾಗಿ ಪಕ್ಷದ ಯುವಕ ಕಾಂಗ್ರೆಸ್ ಅಲ್ಲಿ, ಅದೇ ರೀತಿಯಾಗಿ ಗ್ರಾಮೀಣ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ, ಪಂಚಾಯತಿನ ಉಪಾಧ್ಯಕ್ಷರಾಗಿ, ಪಂಚಾಯತ್ ಸದಸ್ಯರಾಗಿ, ಅದೇ ರೀತಿಯಾಗಿ ಜಿಲ್ಲಾ ಕಾಂಗ್ರೆಸ್ಸಿನ ಹಂತದಲ್ಲೂ ಕೂಡ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಕಾರ್ಯವನ್ನು ಮಾಡ್ತಿದ್ದರು. ಆದಂಥ ಸಮಯದಲ್ಲಿ ನಾನು ಅವರ ಹತ್ರ ಸಲಹೆ ಮಾಡಿದೆ, ನಾವು ಪದಗ್ರಹಣ ಮಾಡಿ ಇಲ್ಲಿ ಕೂರುವಂಥದ್ದಲ್ಲ, ನಾವು ಎಲ್ಲ ಗ್ರಾಮೀಣ ಕಾಂಗ್ರೆಸ್ ಕೂಡ ಭೇಟಿಯನ್ನು ಕೊಡಬೇಕು ಅಂತ ಹೇಳಿ ಕಾರ್ಯಕ್ರಮ ಹಮ್ಮಿಕೊಂಡು ಒಂದು ಪಂಚಾಯತ್ನ ಗ್ರಾಮೀಣ ಸಮಿತಿ ಮಾತ್ರ ಬಾಕಿ ಇದೆ. ಹದಿನೆಂಟು ಗ್ರಾಮೀಣ ಸಮಿತಿಗೆ ಭೇಟಿ ಕೊಡುವಂತ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಪಕ್ಷದ ಚಟುವಟಿಕೆ ಇರ್ಬೋದು ಅಥವಾ ಇವತ್ತು ರಾಜಕೀಯ ವಿದ್ಯಮಾನಗಳ ಬಗ್ಗೆ ಇರ್ಬೋದು, ಚುನಾವಣೆಗಳ ಬಗ್ಗೆ ಇರ್ಬೋದು, ಜವಾಬ್ದಾರಿಯನ್ನು ಹಂಚಿಕೊಂಡು ಕೆಲಸ ಮಾಡುವಂಥದ್ದು. ಈ ಮೂವತ್ತೈದು ಜನರು ಇವತ್ತು ಯಾರು ಕೋರ್ ಕಮಿಟಿಯಲ್ಲಿದ್ದಾರೆ, ಅವರು ಬಹಳ ಪ್ರಾಮುಖ್ಯ ವ್ಯಕ್ತಿಗಳು. ಅವರ ಮುಖಾಂತರ ಅವರ ನಾಯಕ ಕೂಡ ಬಹಳಷ್ಟು ಸಮಯದಿಂದ ಪದಾಧಿಕಾರಿಗಳ ನೇಮಕಾತಿ ಬಾಕಿ ಇತ್ತು. ಇವತ್ತು ಪದಾಧಿಕಾರಿಗಳನ್ನ, ಹಿಂದಿನ ಪದಾಧಿಕಾರಿಗಳನ್ನ ಕೂಡ ಮುಂದುವರಿಸಿಕೊಂಡು ಅದರಲ್ಲಿ ಹೊಸಬರನ್ನು ಕೂಡ ಹೋಗಬೇಕು, ಯಾರ್ಯಾರು ಜಿಲ್ಲಾ ಮಹಿಳಾ ಕಾಂಗ್ರೆಸ್ಗೆ ಹೋಗಬೇಕು ಅಥವಾ ಗ್ರಾಮೀಣ ಪ್ರದೇಶದ ಇಲ್ಲಿ ಯಾರ್ಯಾರು ಕೆಲಸ ಕಾರ್ಯ ಮಾಡಬೇಕು, ಇವೆಲ್ಲವನ್ನು ಕೂಡ ಹೆಚ್ಚಿನ ಅಂಶ ನಾವು ಸಭೆ ಸಮಾರಂಭವನ್ನು ಬಹಳಷ್ಟು ಸಂದರ್ಭಗಳಲ್ಲಿ ಮಾಡ್ತೇವೆ. ಆದ್ರೆ ನಾವು ಜವಾಬ್ದಾರಿಯನ್ನು ಕೊಡುವುದಿಲ್ಲ. ಯಾರಿಗೆ ನಾವು ಜವಾಬ್ದಾರಿಯನ್ನು ಕೊಡ್ತೇವೆ ಅವರು ಇನ್ನಷ್ಟು ಅವರ ಕರ್ತವ್ಯವನ್ನು ಈಡೇರಿಸುವಂತಹ ಅವಕಾಶಗಳಾಗ್ತದೆ. ಇಲ್ಲಾಂದ್ರೆ ಒಂದು ಸಭೆಯಲ್ಲಿ ಬರ್ತಾರೆ, ಮುಂದಿನ ಸಭೆಯಲ್ಲಿ ಬರುವುದಿಲ್ಲ. ಈಗ ಕೆಲವರನ್ನೆಲ್ಲ ಜೋಡಣೆ ಮಾಡಿಕೊಂಡು ಪದಾಧಿಕಾರಿ ಮಾಡುವಂತ ಪಟ್ಟಿಯನ್ನು ಮಾಡುವಂತ ಕೆಲಸ ಕಾರ್ಯ ಮಾಡಿದ್ದಾರೆ. ಅದು ಎಲ್ಲವೂ ಪೂರ್ಣ ಅಂತ ಹೇಳಿ ಅಲ್ಲ, ಇನ್ನಷ್ಟು ಯಾರಿಗೆ ಕೆಲಸ ಕಾರ್ಯ ಮಾಡಲಿಕ್ಕೆ ಇವತ್ತು ಆಸಕ್ತರಿರ್ತಾರೆ, ಯಾರು ಪಕ್ಷಕ್ಕೋಸ್ಕರ ದುಡಿಮೆ ಮಾಡಲಿಕ್ಕೆ ಆಸಕ್ತರಿರ್ತಾರೆ, ಅವರನ್ನು ಕೂಡ ಜೋಡಣೆ ಮಾಡುವಂತ ಕೆಲಸ ಕಾರ್ಯ ಮಾಡಿಕೊಳ್ಬಹುದು. ಹಾಗಾಗಿ ಇವತ್ತಿನ ಪಟ್ಟಿ ಅನ್ನುವಂಥದ್ದು ಅಂತಿಮ ಅನ್ನುವಂಥ ರೀತಿಯಲ್ಲಿ ಅಲ್ಲ. ಇವತ್ತು ಶ್ರೀಯುತ ಐವನ್ ಡಿಸೋಜ್ ರವರು ನಮ್ಮ ಜಿಲ್ಲೆಯ ಉಸ್ತುವಾರಿಗಳು, ಅವರು ಇವತ್ತು ಆಗಮಿಸ್ತಾ ಇದ್ದಾರೆ. ಗೊತ್ತಿದೆ, ಇವತ್ತು ನೂರು ವರ್ಷಗಳಾಯಿತು ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಸಂಗ್ರಾಮ ಸಂಘದಲ್ಲಿ ಸಮ್ಮೇಳನವನ್ನ ಮಾಡಿ ಈ ವರ್ಷ ನೂರು ವರ್ಷ ಆಯಿತು. ಈ ನೂರು ವರ್ಷದ ಆಚರಣೆಯನ್ನ ಪಕ್ಷ ಮತ್ತು ಸರ್ಕಾರ ಇವತ್ತು ಒಂದು ವರ್ಷಗಳ ಕಾಲ ಇದನ್ನ ಇವತ್ತು ಬೇರೆ ಬೇರೆ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮುಖಾಂತರ ಗಾಂಧಿ ಭಾರತ ಅನ್ನುವಂಥ ಹೆಸರಲ್ಲಿ ನಡೆಸಬೇಕು ಅಂತ ತೀರ್ಮಾನ ಮಾಡಿಕೊಂಡಿದೆ. ಇವಾಗಲೇ ಶ್ರೀಯುತ ಎಸ್ ಕೆ ಪಾಟೀಲ್ ಅವರು ಇದಕ್ಕೆ ಅಧ್ಯಕ್ಷರಾಗಿದ್ದಾರೆ, ಶ್ರೀಯುತ ವೀರಪ್ಪ ಮೊಯ್ಲಿ ಅವರು ಗೌರವಾಧ್ಯಕ್ಷರಾಗಿದ್ದಾರೆ, ಸಂಚಾಲಕರಾಗಿ ಬಿ ಎಲ್ ಶಂಕರ್ ಅವರಿದ್ದಾರೆ. ನಮಗೆ ಕೂಡ ನಾವು ಕೂಡ ಇವತ್ತು ಅದರಲ್ಲಿ ಸಮಿತಿಯ ಸದಸ್ಯರಾಗುವಂತಹ ಅವಕಾಶಗಳು ಸಿಕ್ಕಿದೆ. ಶ್ರೀಯುತ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇವತ್ತು ಅಲ್ಲಿ ನಮ್ಮ ಬೆಳಗಾವಿನಲ್ಲಿ ಎಲ್ಲಿ ಸಮ್ಮೇಳನ ನಡೆದಿತ್ತ ಅಲ್ಲಿ ಕಾರ್ಯಕಾರಿ ಸಮಿತಿಯ ನೇತೃತ್ವ ಈ ಒಂದು ಸಭೆಯನ್ನ ಮಾಡಿ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಕಾರ್ಯಕಾರಿ ಸಮಿತಿಯ ಸಭೆಯನ್ನ ಮಾಡಿ, ಮರುದಿವಸ ಮನಮೋಹನ್ ಸಿಂಗ್ ರವರು ನಿಧನರಾದ ಕಾರಣ ಆ ಕಾರ್ಯಕ್ರಮವನ್ನು ಮುಂದೂಡುವ, ಸಮ್ಮೇಳನವನ್ನು ಮುಂದೂಡುವಂತ ಅವಕಾಶ ಆಯಿತು. ಅದರ ಬೆನ್ನ ಹಿಂದೆಯೇ ಇವತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅನ್ನುವಂಥ ಕಾರ್ಯಕ್ರಮವನ್ನ ಬೆಳಗಾವಿಯಲ್ಲಿ ಚಾರಿತ್ರಿಕವಾಗಿ ಇಡೀ ದೇಶದಲ್ಲಿ ಎಲ್ಲೂ ಆಗಲಿಲ್ಲ, ಪ್ರಪ್ರಥಮವಾಗಿ ನಡೆಸುವಂತ ಕಾರ್ಯಕ್ರಮ ಆಗಿತ್ತು. ಇಲ್ಲಿ ಅಲಹಾಬಾದ್ನಲ್ಲಿ ಇವತ್ತು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಎ ಸಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಎಲ್ಲ ಇವತ್ತು ಮುಖಂಡರುಗಳು ಕೂಡ ಮಹಾತ್ಮ ಗಾಂಧೀಜಿಯವರ ಸಬರಮತಿ ಆಶ್ರಮ ಸ್ಮಾರಕದಲ್ಲಿ ಕಾರ್ಯಕಾರಿಣಿಯ ಸಭೆಯನ್ನ ಮಾಡಿ ಮರುದಿವಸ ಎ ಸಿ ಸಿ ಅಧಿವೇಶನ ಆಗಿ ಅಲ್ಲಿ ಘೋಷಣೆ ಮಾಡಿದ್ರು. ಇವತ್ತು ವಲ್ಲಭಾಯ್ ಪಟೇಲ್ ಅವರ ಗೃಹ ಸಚಿವರಾಗಿ ಒಂದು ಸಂದರ್ಭದಲ್ಲಿ ಇವತ್ತು ಇಂಗ್ಲೆಂಡ್ನಿಂದ ಬ್ರಿಟನ್ ಅವರು ಕೇಳ್ತಾರೆ, ನಿಮ್ಮ ಪ್ರಧಾನಮಂತ್ರಿ ಯಾರು, ನಿಮಗೆ ಸ್ವಾತಂತ್ರ್ಯ ಸಿಗುವಂತ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಯಾರು ಅಂತೇಳಿ. ಆವಾಗ ಮಹಾತ್ಮ ಗಾಂಧಿಯವರ ತಲೆಯಲ್ಲಿ ಎರಡು ಹೆಸರು ಇತ್ತು, ವಲ್ಲಭಾಯ್ ಪಟೇಲ್ ರವರು ಮತ್ತು ಮಹಾತ್ಮ ಇವತ್ತು ಜವಾಹರ್ಲಾಲ್ ನೆಹರು ಅವರು. ಆ ಮುಂಚಿನ ದಿವಸ ಆ ವಲ್ಲಭಾಯ್ ಪಟೇಲ್ ಅವರ ಮಗಳು ಹೋಗಿ ಮಹಾತ್ಮ ಗಾಂಧಿ ಹೇಳ್ತಾರೆ, ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ಅರ್ಹತೆ ಇರುವಂತವರು ಜವಾಹರ್ಲಾಲ್ ನೆಹರು ಅವರು. ಹದಿನಾಲ್ಕು ವರ್ಷಗಳ ಕಾಲ ಜೈಲಿಗೆ ಹೋಗಿದ್ದಾರೆ. ಇಡೀ ತನ್ನ ಮನೆತನದ ಎಲ್ಲಾ ಜಮೀನನ್ನು ಕೂಡ ದಾನ ಮಾಡುವ, ದೇಶಕ್ಕೋಸ್ಕರ ದಾನ ಮಾಡುವಂತ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಒಬ್ಬ ಮೇಧಾವಿ ಇದ್ದಾರೆ, ಬುದ್ಧಿವಂತರಿದ್ದಾರೆ, ಇವತ್ತು ಲ್ಯಾಂಗ್ವೇಜ್ ಇದೆ. ಹೆಚ್ಚಿನ ಅಂಶ ಇಡೀ ಜಗತ್ತಿನ ಇದನ್ನ ನಿರ್ವಹಿಸುವಂತ, ವಿದೇಶಿ ನೀತಿಯನ್ನು ನಿರ್ವಹಿಸುವಂತ ಶಕ್ತಿ ಅವರ ಹತ್ರ ಇದೆ. ಹಾಗಾಗಿ ಇವತ್ತು ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆಗಲಿ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಜವಾಹರ್ಲಾಲ್ ಹೆಸರನ್ನು ಕಳಿಸಿಕೊಡ್ತಾರೆ. ಜವಾಹರ್ಲಾಲ್ ನೆಹರು ಅವರ ಹೆಸರಿನಲ್ಲಿ ಪ್ರಧಾನಮಂತ್ರಿ ಆದ ನಂತರ ವಲ್ಲಭಾಯ್ ಪಟೇಲ್ ರವರು ಉಪ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಇದ್ದಂತ ಸಂದರ್ಭದಲ್ಲಿ ಇವತ್ತು ವಲ್ಲಭಾಯ್ ಪಟೇಲ್ರು ಇವತ್ತು ಪತ್ರ ಬರೀತಾರೆ, ನೀವು ಇವತ್ತು ಸಾಕಷ್ಟು ಮೇಧಾವಿಗಳಿದ್ದೀರಿ, ಸ್ವಾತಂತ್ರ್ಯ ಸಂಗ್ರಾಮಕ್ಕೋಸ್ಕರ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದೀರಿ, ಹೆಚ್ಚಿಗೆ ವರ್ಷಗಳ ಕಾಲ ಜೈಲಿಗೆ ಹೋಗಿದ್ದೀರಿ. ಇವತ್ತು ಅದೇ ರೀತಿಯಾಗಿ ನೀವು ಇವತ್ತು ನಿಮ್ಮ ಕೈ ಕೆಳಗಡೆ ನಾನು ಉಪ ಪ್ರಧಾನಮಂತ್ರಿಯಾಗಿ ಕೆಲಸ ಕಾರ್ಯ ಮಾಡುವುದು ನಮ್ಮ ಪುಣ್ಯದ ಅವಕಾಶ ಅಂತ ಹೇಳಿ ಪತ್ರ ಬರೆದಿದ್ದು ಇವತ್ತಿಗೂ ಕೂಡ ಇದೆ. ಆದ್ರೆ ಬಿಜೆಪಿ ತಿರುಚುವಂತ ಇತಿಹಾಸವನ್ನು ತಿರುಚುವಂತ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕಾನೂನು ಸಚಿವ ಮಾಡಲಿಕ್ಕೆ ಪಕ್ಷದಲ್ಲೇ ಒಂದು ರೀತಿಯ ಇವತ್ತು ವಿರೋಧಗಳಿತ್ತು. ಆದ್ರೆ ಒಂದು ಕಂಡೀಷನ್ ಹಾಕಿದ್ರು ಜವಾಹರ್ಲಾಲ್ ನೆಹರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನೂನು ಸಚಿವರಾಗಿದ್ರೆ ಮಾತ್ರ ನಾನು ಪ್ರಧಾನಮಂತ್ರಿ ಆಗ್ತೇನೆ ಅನ್ನುವಂತ ರೀತಿಯಲ್ಲಿ. ಇವತ್ತು ಈ ರೀತಿಯಲ್ಲಿ ಇತಿಹಾಸ ಈ ರೀತಿ ಇರುವಂತ ಸಂದರ್ಭದಲ್ಲಿ ಇತಿಹಾಸವನ್ನು ತಿರುಚುವಂತ ಕೆಲಸ ಕಾರ್ಯಕ್ಕೋಸ್ಕರ ನಿರಂತರವಾಗಿ ಇವತ್ತು ಆಡಳಿತಾರೂಢ ಪಕ್ಷ ಕೆಲಸ ಕಾರ್ಯ ಮಾಡ್ತಾ.
ಅಂತೇಳಿ ಮಾರ್ಗದರ್ಶನ ಮಾಡುವ ಮೊದಲ ಪಂಕ್ತಿಯಲ್ಲಿರುವವರು ವಿನಯ್ ಕುಮಾರ್ ಸೊರಕೆ ಅವರು.
ಅವರು ಈ ಭಾಗದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು ಎಂಬ ಕಾರಣಕ್ಕಾಗಿ ಇಲ್ಲಿ ಭಾಷಣ ಮಾಡ್ತಾರೆ. ಇಲ್ಲದಿದ್ರೆ ಅವರಿಗೆ ಐದು ಸಾವಿರ ಆರು ಸಾವಿರ ಜನ ಎದುರು ನಿಲ್ಬೇಕು ಭಾಷಣ ಮಾಡ್ಬೇಕಾದ್ರೆ. ಅಂತ ಒಂದು ಶಕ್ತಿ ಸಾಮರ್ಥ್ಯವನ್ನು ಅವರು ಇವತ್ತು ಬೆಳೆಸಿಕೊಂಡಿದ್ದಾರೆ. ಇವತ್ತು ಈ ಕಾರ್ಯಕ್ರಮದ ವಿಶೇಷತೆ ಏನು ಅಂದ್ರೆ, ವೈ ಸುಕುಮಾರ್ ಅವರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ ಮತ್ತು ಅವರ ಪದಾಧಿಕಾರಿಗಳನ್ನ ರಚನೆ ಮಾಡಿಕೊಂಡಿದ್ದಾರೆ. ಅವರಿಗೆ ಪದಗ್ರಹಣ ಮಾಡತಕ್ಕಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಾನು ಬರಬೇಕು ಅಂತ ಮೊನ್ನೆ ಅಷ್ಟೇ ಫೋನ್ ಮಾಡಿದ್ದೆ, ಆಯ್ತು ಬರ್ತೇನೆ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತು ಬೆಳಗ್ಗಿಂದ ಅನೇಕ ಕಾರ್ಯಕ್ರಮಗಳು, ನಾವು ಬೆಳ್ಮಾಣಿಗೆ ಬಂದಿದ್ದೆ, ಅಲ್ಲಿ ಒಂದು ಚರ್ಚ್ ಇನಾಗ್ರೇಷನ್ ಇತ್ತು. ಅದಾದ ಮೇಲೆ ನನಗೆ ಕೆ ಪಿ ಸಿ ಸಿಯಿಂದ ಫೋನ್ ಇತ್ತು. ನಿನ್ನೆ ಬಿಜೆಪಿಯ ಪಟ್ಲಾಮೆ ಮಂಗಳೂರಿಗೆ ಬಂದಿತ್ತು. ವಿಜಯೇಂದ್ರ ಹಿಡಿದು, ಆರ್ ಅಶೋಕ್ ಹಿಡಿದು, ಚಲ್ವಾದಿ ಹಿಡಿದು ಎಲ್ಲ ಬಂದು ಬಾಯಿಗೆ ಬಂದಾಗೆ ಎಲ್ಲ ಪೊಲೀಸಿಗೆ ಬೈದು, ಬಂದರೆ ಜಾಗ್ರತೆ, ಎದ್ದರೆ ಜಾಗ್ರತೆ, ಕೂತರೆ ಜಾಗ್ರತೆ ಅಂತೇಳಿ ಸ್ವಲ್ಪ ರೀತಿಯ ಒಂದು ಥ್ರೆಟ್ ಅನ್ನೇ ಹಾಕಿದ್ರು. ಅದಕ್ಕೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅಂತ ಡೆಲ್ಲಿಯಲ್ಲಿ ಸಿದ್ದರಾಮಯ್ಯನವರು ನನಗೆ ಮಾತಾಡಿದರು. ಅದಕ್ಕಾಗಿ ನಾನು ಅಧ್ಯಕ್ಷರಿಗೆ ಹೇಳಿದೆ, ಒಂದು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಬರ್ತೇನೆ, ಉಡುಪಿ ಡಿ ಸಿ ಸಿಯಲ್ಲಿ ಮಾಡಿ ಅಂತ. ಅಧ್ಯಕ್ಷರು ಹೇಳಿದ್ರು ಡಿ ಸಿ ಸಿ ಕರೆದ್ರೆ ಜನ ಬರೋದಿಲ್ಲ ಉಡುಪಿ. ಹಾಗಾಗಿ ನಾನು ಮತ್ತೆ ಮಂಗಳೂರಿಗೆ ಅಲ್ಲಿ ಅರೇಂಜ್ ಮಾಡಿಸಿ, ಮಂಗಳೂರಿಗೆ ಹೋಗಿ ಅಲ್ಲಿ ಅರೇಂಜ್ ಮಾಡಿ ಮೂರುವರೆಗೆ ಪ್ರೆಸ್ ಕಾನ್ಫರೆನ್ಸ್ ಅದು ಮುಗಿಸಿ ಮತ್ತೆ ಪುನಃ ನಾನು ಇದೇ ದಾರಿಗೆ ಈಚೆ ಬರಬೇಕಾದ ಅನಿವಾರ್ಯತೆ ಆಯಿತು. ಹಾಗಾಗಿ ಸ್ವಲ್ಪ ತಡ ಆಯಿತು ಅಂತ ನಿಮ್ಮ ಗಮನಕ್ಕೆ ತರಲಿಕ್ಕೆ. ವಿನಯ್ ಕುಮಾರ್ ಸೊರಕೆ ಅವರ ಮನಸ್ಸಿನಲ್ಲಿ ಅಚ್ಚಳಿಯದೆ ಆ ಒಂದು ಲ್ಯಾಂಡ್ ಟ್ರಿಬ್ಯುನಲ್ ಮೆಂಬರ್ ಆಗಿ ತನ್ನ ಕೈಯಲ್ಲಿ ಭೂಮಿ ಕೊಟ್ಟು ಬೆಳೆಸಿದಂತಹ ಜನ ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲಲ್ಲ ಅಂತ ಹೇಳುವಂತ ಒಂದು ಮನಸ್ಸಿನಲ್ಲಿ ಅವರಿಗೆ ಬೇಜಾರಿದೆ. ನನ್ನ ಹತ್ರ ಅನೇಕ ಬಾರಿ ಮಾತಾಡುವಾಗ ಹೇಳ್ತಾ ಇದ್ದೆ, ಜನಗಳಿಗೆ ಏನ್ ಮಂತ್ರಿನಲ್ಲ, ಜನಗಳು ತಿರುಗೂರ್ನಾಗ ಭೂಮಿ ಅಂತ. ಅಂದ್ರೆ ಒಬ್ಬ ಕೆಲಸ ಮಾಡಿದ್ರು ಕೆಲಸ ಮಾಡದಿದ್ರು ಅವರು ಒಂದೇ ತಕ್ಕಡಿಯಲ್ಲಿ ತೂಗತಕ್ಕಂತ ಸಮಾವೇಶ ಸಂದರ್ಭ ಇವತ್ತಿನ ಸಂದರ್ಭ. ವಿನಯ್ ಕುಮಾರ್ ಸೊರಕೆ ಅವರು ಇನ್ನೊಂದು ಮಾತನ್ನು ಬಹಳ, ನಾನು ಅವರು ಗುಜರಾತಲ್ಲಿ ಎ I C C ಅಧಿವೇಶನಕ್ಕೆ ಹೋಗಿದ್ದೆ. ಅಲ್ಲಿ ಗುಜರಾತಲ್ಲಿ ನಾವು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಚರ್ಚೆಯ ವಿಚಾರಗಳು ನಮ್ಮ ಎ I C C ಅಧಿವೇಶನದಲ್ಲಿ ನಡೆಯಿತು. ನಮ್ಮ ಅಧಿವೇಶನದಲ್ಲಿ ನಡೆಯತಕ್ಕಂಥ ಈ ಸಂದರ್ಭದಲ್ಲಿ ಅಲ್ಲಿ ಕರೆ ಕೊಟ್ಟಂತ ಕರೆ ಏನು ಅಂದ್ರೆ, ಅದನ್ನು ಅವರು ಈಗ ಉಲ್ಲೇಖ ಮಾಡಿದ್ರು. ಏನ್ ಮಾಡಿದ್ರು? ಸಮರ್ಪಣೆ, ಸಂಕಲ್ಪ ಮತ್ತು ಸಂಘರ್ಷ ಅಂತ ಹೇಳಿ ಎರಡು ವಿಚಾರದ ಬಗ್ಗೆ ವಿನಯ್ ಕುಮಾರ್ ಸೊರಕೆ ಬಹಳ ಚೆನ್ನಾಗಿ ಮಾತಾಡಿದ್ರು. ಆದ್ರೆ ಸಂಘರ್ಷದ ಬಗ್ಗೆ ಮಾತಾಡಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದ್ರೆ ನಮ್ಮಲ್ಲಿ ಎಲ್ಲ ಸರಿ ಇದೆ, ಸಮರ್ಪಣೆ ಇದೆ, ಸಂಕಲ್ಪ ಇದೆ, ಆದರೆ ಸಂಘರ್ಷ ಮಾತ್ರ ಇಲ್ಲ. ಈ ಸಂಘರ್ಷ ಎಲ್ಲಿ ಹೋಯಿತು ಅಂತ ನಾನು ಕೇಳಿದೆ. ಯಾವಾಗ ಸಂಘರ್ಷ ಇಲ್ಲ ಅಲ್ಲಿ ಬೆಳೆಯಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷ. ನಾನು ಇವತ್ತು ನಿನ್ನೆಗೆ ನಡೆದಂತ ಒಂದು ಉದಾಹರಣೆ ಕೊಡ್ತೀನಿ. ನಾನು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಧಾರಣ ಒಂದು ನೂರೈವತ್ತು ಮನೆಗಳಿಗೆ ವಿಸಿಟ್ ಕೊಟ್ಟಿದ್ದೇನೆ. ಮಳೆಗಾಲದಲ್ಲಿ ಒಂದು ದಿವಸ ಸುರಿದ ಮಳೆಯಲ್ಲಿ ಎಲ್ಲ ಮನೆಗಳ ಒಳಗೆ ನೀರು ತುಂಬಿತ್ತು. ನಮ್ಮ ಉಸ್ತುವಾರಿ ಮಂತ್ರಿಗಳು ಬಂದು ಸಭೆ ಮಾಡಿದ್ರು, ದಿನೇಶ್ ಗುಂಡೂರಾವ್. ನಾವು ಏನ್ ತೀರ್ಮಾನ ಮಾಡಿದ್ದು ಅಂದ್ರೆ, ನಮ್ಮಲ್ಲಿ ಇಪ್ಪತ್ತೊಂದು ಕೋಟಿ ರೂಪಾಯಿ ಪಿಡಿಯಲ್ಲಿ ದುಡ್ಡಿದೆ, ಯಾರ ಮನೆಗೆ ನೀರು ನುಗ್ಗಿದೆ ಅವರಿಗೆ ಹತ್ತು ಸಾವಿರ ಕೊಡಬೇಕು. This is the decision taken by the district administration along with the district incharge minister. ನಾವು ಶಾಸಕರುಗಳು ಇತ್ತು. ನಾನು ಒಂದು ಐವತ್ತರಿಂದ ಅರವತ್ತು ಮನೆಗಳಿಗೆ ನನ್ನ ವಿಧಾನಸಭಾ ಕ್ಷೇತ್ರದ, ಅದು ಇಲ್ಲಿ ಇರ್ಬೋದು, ಆ, ಬೇರೆ ಬೇರೆ ಏರಿಯಾಗಳು, ಅದು ಜಪ್ಪಿನ ಮೊಗರು ಇರ್ಬೋದು, ಮಂಗಳಾದೇವಿ. ತಹಶೀಲ್ದಾರಿಗೆ ಫೋನ್ ಮಾಡಿದೆ ನಿನ್ನೆ. ನಿನ್ನೆ ಬೆಳಿಗ್ಗೆ ನನಗೆ ದೇರಬೇಲಿಗೆ ಕರೆದಿದ್ರು. ಅವರ ಮನೆಗೆ ಹೋಗಿ ತಹಶೀಲ್ದಾರಿಗೆ ಫೋನ್ ಮಾಡಿದೆ, ಇಲ್ಲಿ ನಿಮ್ಮ ವಿಲೇಜ್ ಅಕೌಂಟ್ ಬರ್ಲಿಲ್ಲಲ್ಲ, ಮನೆಯೊಳಗೆ ನೀರು ತುಂಬಿ ತುಂಬಾ ನಷ್ಟ ಆಗಿದೆ, ಬಾರಿ ಬಡವರು ಇರ್ತಕ್ಕಂಥವ್ರು. ಒಬ್ಬರು ನಮ್ಮ ಪಕ್ಷದ ಬೂತ್ ಏಜೆಂಟ್, ಬೂತ್ ಏಜೆಂಟ್ ಅಂದ್ರೆ ಒಳಗಡೆ ಪೋಲಿಂಗ್ ಏಜೆಂಟ್ ಬರೆಯುವ ಲೇಡಿ, ಇನ್ನೊಂದು ಹತ್ತಿರದ ಮನೆಯವರು ಬೂತಿನ ಅಧ್ಯಕ್ಷ. ಯಾರು ಬರ್ಲಿಲ್ಲಲ್ಲ ಅಂತ ಹೇಳಿದೆ. ಇಲ್ಲ, ಎಲ್ಲ ಬಂದಿದ್ದಾರೆ ಅಂತ ಹೇಳಿದೆ. ನಮ್ಮ ವಿಧಾನಸಭಾ ಕ್ಷೇತ್ರದ ಎಷ್ಟು ಜನರಿಗೆ ಹತ್ತು ಸಾವಿರ ರೂಪಾಯಿ ಅರ್ಜಿಗಳು ಇತ್ಯರ್ಥ ಆಗಿದ್ದಾವೆ ಇವತ್ತಿನ ದಿನವರೆಗೆ ಕೇಳಿದೆ. ಅವರು ಹೇಳ್ತಾರೆ ಬರೀ ಆರು ಆಗಿದೆ. ಎಷ್ಟು? ಆರು. ಆಗ್ಬೇಕಾಗಿದ್ದು ನೂರಕ್ಕೂ ಮಿಗಿಲು. ಅಲ್ಲಿ ಬಂದಿರ್ತಕ್ಕಂಥ ಅರ್ಜಿ ಹೇಳ್ತಾರೆ ಬರೀ ಆರು ಮಾತ್ರ ಬಂದಿದೆ ಅಂತ. ನಾನು ಕೇಳುದು, ನಮ್ಮ ಮಾಡ್ಲಿಲ್ಲ, ಅವರು ಮಾಡುವುದು ಇಲ್ಲ. ಅವರು ಮಾಡದೆ ನಾನು ಅಥವಾ ವಿನಯ್ ಕುಮಾರ್ ಸೊರಕೆ ಅಥವಾ ನಮ್ಮ ಅಧ್ಯಕ್ಷರು ಹೋಗಿ ನಿಂತು ಅಶೋಕ್ ಅವರು ಅಥವಾ ನಮ್ಮ ಸುಕುಮಾರ್ ಅವರು ನಿಂತುಕೊಂಡು ನಾಳೆ ಓಟ್ ಕೇಳಲಿಕ್ಕೆ ಹೋದ್ರೆ ಹೇಳ್ತಾರೆ, ಆ ಜುಬ್ಬ ಬರ್ತೀನಿ ಮರಣಿಲ್ಲ ಬೈಲಿ. ನಾವು ದುಡ್ಡು ಕೊಡಿಸಬೇಕು, ಅವರ ಕೆಲಸ ಮಾಡಬೇಕು, ಈ ಚಿಂತನೆಯಲ್ಲಿ ನಾವಿಲ್ಲ. ನಮ್ಮ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಜನರ ಸಂಪರ್ಕ ಕಡಿಮೆ ಆಗಿದೆ. ಇದನ್ನು ಒಪ್ಪಿಕೊಳ್ಳಲೇಬೇಕು. ನಾವು ಜನರ ಕೆಲಸ ಮಾಡೋದಿಲ್ಲ. ನಮಗೇನು ಬೇಕು ಅಂದ್ರೆ ಹೆಂಗ್ ನಾಮಿನೇಷನ್ ಆವಡು, ಆರೆ ಕಾತನ ಮೇರೆ ಕಾತನ ಉಂಬೆ ಕಾತನ ಆಯ ಕಾತನ ಹೆಂಗ್ ನಾಯಕಿಚ್ಚಿ ಈ ಸಂಘರ್ಷದಲ್ಲಿ ನಾವಿದ್ದೇವೆ. ನಾವು ಇನ್ನೂ ಜನರ ಕೆಲಸ ಮಾಡುವುದರಲ್ಲಿ ಹಿಂದೆ ಬಿದ್ದಿದ್ದೇವೆ. ಏನಿರಬೇಕು? ಟೆರರಿಸ್ಟ್ ಆಕ್ಟ್ ಇನ್ವಾಲ್ವ್ ಆಗಿರ್ಬೇಕು, ಅವನು ಟೆರರಿಸ್ಟ್ ಆಗಿರ್ಬೇಕು, ಅಥವಾ ಬೇರೆ ಏನಾದರೂ ಅಬಾದಿಯನ್ನು ಪ್ರೊಹಿಬಿಟೆಡ್ ಆರ್ಗನೈಸೇಷನ್ ಜೊತೆ ಸೇರಿಕೊಂಡಿರ್ಬೇಕು, ಅಥವಾ ಅವರಿಗೆ ಫಾರಿನ್ ನಿಂದ ಏನೋ ದುಡ್ಡು ಕೊಟ್ಟಿರ್ಬೇಕು. ಇಂಥ ಘಟನೆಗಳು ಬೇಕು. ಆದರೆ ಸಂಘರ್ಷ ಎಲ್ಲಿವರೆಗೆ ಅಂದ್ರೆ ಅವರಿಗೆ ಯಾವುದು ಬೇಕೋ ಅದನ್ನು ಪಿಕ್ ಅಂಡ್ ಚಾಯ್ಸ್ ಮಾಡ್ತಾರೆ. ಹಾಗಾದ್ರೆ ನಾವು ಸುಮ್ಮನೆ ಕೂತ್ಕೊಳ್ಳೋದಾ ಅಂತ ನನ್ನ ಪ್ರಶ್ನೆ. Whether you can keep quiet? That you brought a order from the central government to investigate the case for the only for Suhas Shetty. ನಾನು ಕೇಳಿದ್ರೆ ಸರಿನಪ್ಪ, ನಿಮ್ಗೆ ಏನ್ ಬೇಕು? ಸಮಾಜದಲ್ಲಿ ಶಾಂತಿ ನೆಮ್ಮದಿ ಬೇಕು ತಾನೆ? Then why are you investigating only one case? ಯಾಕೆ ಮುಸ್ಲಿಂ ಸಮುದಾಯದವರು ಬಿಟ್ರಿ? ಅಶೋಕ್ ಅವರು ಕಾರಲ್ಲಿ ಹೋಗುವುದು, ಅವನಿಗೆ ಹಾಕೋ ಡೀಸೆಲು, ಎಲ್ಲ ಸಮುದಾಯದವರು ಸೇರಿದ ದುಡ್ಡಿದ್ದೇ ಪೆಟ್ರೋಲ್ ಅದು. Not only for the Hindus, or not only for the Christians, or not only for the Muslims, or not only for the Jains. ನೀವು ಸರ್ಕಾರದ ಖರ್ಚಿನಿಂದ ಬರ್ತೀರಿ ಮತ್ತು ಓನ್ಲಿ ಹಿಂದೂ ಸಮಾಜದವರಿಗೆ ಹಿಂದೂ ಕಾರ್ಯಕರ್ತರು ಮುಟ್ಟಿದ್ರೆ ಜಾಗ್ರತೆ, ನೀವು ನಾಯಿಗಳು, ನೀವು ಅದು, ನೀವು ಇದು, ನಾವು ಆಂದೋಲನ ಮಾಡ್ತೇವೆ. ಈ ಮಾತುಗಳನ್ನು ಮಾತಾಡ್ತಕ್ಕಂಥ ನಾಯಕರುಗಳು ಇದ್ರೆ ನಮ್ಮ ದೇಶದಲ್ಲಿ ಜೈ ಸಂವಿಧಾನ, ಜೈ ಬಾಪು, ಜೈ ಭೀಮ್ ಉಳಿತದ?
ಮಾಡ್ಬೇಕು ನೀವು. ಕಾಂಗ್ರೆಸ್ ಕಾಂಗ್ರೆಸ್ ಅವ್ರು ಮಾಡ್ಬೇಕು.
ಉಳಿತದ? ಉಳಿತದ? ಇಡೀ ದೇಶದಲ್ಲಿ ಇವತ್ತು ಬರೇ ಎರಡೋ ಮೂರೋ ಕಡೆ ನಾವು ಅಧಿಕಾರದಲ್ಲಿ ಇದ್ದೀವಿ. ಆ ರಾಜ್ಯ ಸರ್ಕಾರಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ದಾಳಿ, ಮಲತಾಯಿ ಧೋರಣೆ. ಇವತ್ತು ಹೇಳಲಿಕ್ಕಿಲ್ಲ, ಕೇಳಲಿಕ್ಕಿಲ್ಲ. ನಮ್ಮ ಪೊಲೀಸರು ಇದ್ದಾಗಲೇ ಎನ್ ಐ ತಂದು ಇನ್ವೆಸ್ಟಿಗೇಷನ್ ಮಾಡಿಸ್ತಾರೆ. ಅಂದ್ರೆ ಅವರು ಇರುವುದು ಅವರನ್ನು ರಕ್ಷಣೆ ಮಾಡಲಿಕ್ಕೆ ಮಾತ್ರ ಅಂತ ಹೇಳುವ ಸಂದೇಶ ಕೊಟ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ಉಳಿದ ಜನರನ್ನು ರಕ್ಷಣೆ ಮಾಡುವವರು ಯಾರು? ನಾವು ಸಂವಿಧಾನ ಜೈ ಬಾ ಭೀಮು ಜೈ ಬಾಪು ಅಂತ ಹೇಳಿದ್ರೆ ಸಾಕ, ಅಥವಾ ಇಂಥ ವಿಚಾರಗಳ ಬಗ್ಗೆ ಹೋರಾಟ ಮಾಡ್ಬೇಕಾ? ನಾವು ಸಂಘರ್ಷದ ಏನು ಎ I C C ಅಧಿವೇಶನ ಕೊಟ್ಟರಲ್ಲ, ಸಮರ್ಪಣೆ ಮತ್ತು ಸಂಕಲ್ಪ ಮತ್ತು ಸಂಘರ್ಷ, ಇದರ ಮೂರರ ಬಗ್ಗೆ ಚರ್ಚೆ. ನಾವು ಎಷ್ಟು ಮಾಡ್ತೀವಿ, ಏನ್ ಮಾಡ್ತೀವಿ, ನಮ್ಮ ಜನರಿಗೆ ಒಟ್ಟಿಗೆ ಇರುವಂತ ಸಂಪರ್ಕ ಏನು, ನಾವು ಎಷ್ಟು ಜನರ ಕೆಲಸ ಮಾಡ್ತೀವಿ, ಇಷ್ಟು ದೊಡ್ಡ ಕೆಲಸ ಮಾಡಿದ್ರಿ, ನಿಮಗೆ ಉಲ್ಲೇಖ ಮಾಡಿದ್ರು, ಗ್ಯಾರಂಟಿಗಳನ್ನ ಕೊಟ್ಟರು. ಗ್ಯಾರಂಟಿಗಳು ಕೊಟ್ಟದ್ದು ಮಾತ್ರ ಅಲ್ಲ, ಗ್ಯಾರಂಟಿ ಸಿಕ್ಕಿದೆಯೋ ಇಲ್ಲ ಅಂತ ನೋಡ್ಲಿಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರ ಸಮಿತಿ ರಚನೆ ಮಾಡಿ ಅವರಿಗೆ ಭತ್ಯೆ ಕೊಟ್ಟು ಮನೆ ಮನೆಗೆ ಹೋಗಿ ಅಂತ ಹೇಳಿದ್ರು. ನಾವು ಎಷ್ಟು ಜನ ಹೋಗಿದ್ದೇವೆ?
ಎಷ್ಟು ಮೀಟಿಂಗ್ ಮಾಡಿದ್ದೇವೆ? ಯಾರ ತಾಲೂಕು ಆಫೀಸ್ನವರು ಕರೆಸಿ ನಾಲ್ಕು ಮೀಟಿಂಗ್ ಮಾಡಿ ಇರೇ ತೆಗೆದಿಜ ಇರೇ ತೆಗೆದಿಜ ಸಿಕ್ಕಿದವರು ತೊಂಬತ್ತೈದು ಶೇಕಡ ಮಾತಾಡುವುದಿಲ್ಲ, ಸಿಗದಿದ್ದಂತ ಐದು ಶೇಕಡ ಜನ ದೊಡ್ಡ ಧ್ವನಿಯಲ್ಲಿ ಮಾತಾಡ್ತಾರೆ. ಎಂಕ್ ದಿಗ್ದಿಜಿ ಎಂಕ್ ದಿಗ್ದಿಜಿ, ಯಾನ್ ಇನ್ಕಮ್ ಟ್ಯಾಕ್ಸ್ ಕಟ್ಟದೆಗೆ, ಯಾನ್ ಅವಳು ಅಡವು ಬಾಡ್ದೆಗೆ, ಯಾನ್ ಮೂಲ ಅಡವು ಬಾಡ್ದೆಗೆ ಅಂತ ಮಾತಾಡ್ತಾರೆ. ಹಾಗಾದ್ರೆ ತೊಂಬತ್ತೈದು ಶೇಕಡ ಜನರ ಬಗ್ಗೆ ಅಕೌಂಟಬಿಲಿಟಿ ಬೇಡವಾ? ಇಷ್ಟು ದುಡ್ಡು ಕೊಟ್ಟು ಇಡೀ ಭಾರತ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಜನರ ಕೈಗೆ ಒಂದು ಸರ್ಕಾರ ನೇರವಾಗಿ ದುಡ್ಡು ಕೊಡ್ತಕ್ಕಂಥ ಕಾರ್ಯಕ್ರಮ ಯಾವ ದೇಶದಲ್ಲಿ ಇದು ತೋರಿಸಿ? ನೇರ ದುಡ್ಡು ಕೊಡೋದು ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಅವರ ಅಕೌಂಟಿಗೆ ಕಳಿಸುವುದು. ಅದಕ್ಕಿಂತ ದೊಡ್ಡ ಯೋಜನೆ ಬೇಕಾ? ನೊಂದವರಿಗೆ ಧ್ವನಿ ಕೊಡುವುದು ಕಾಂಗ್ರೆಸ್ ಸರ್ಕಾರ, ನೊಂದವರ ಕೆಲಸ ಮಾಡುವುದು ಕಾಂಗ್ರೆಸ್ ಸರ್ಕಾರ. ಆದರೆ ವೋಟ್ ಬಂದಾಗ ಮಾತ್ರ ಕಾಂಗ್ರೆಸ್ನ ಬಗ್ಗೆ ಹೇಳ್ತಕ್ಕಂಥ ಜನ ಆ ಬಿಜೆಪಿಯವರು ಉಳಿದು ಉಂಟಂತ ಮೇರು ಆರರ ಬಿಜೆಪಿ ಮೇರು ಮಾತ್ರ ಹೆಂಗಂತ ನೋಡ್ಕೊಂಡು ಹೋಗಿ. ಅದನ್ನ ನಾವು ನಮ್ಮ ಮನ ಪರಿವರ್ತನೆ ಮಾಡಬೇಕು, ನಮ್ಮ ಚಲನವಲನದಲ್ಲಿ ನಾವು ಬದಲಾವಣೆ ಮಾಡಬೇಕು. ನಮ್ಮ ಕಾರ್ಯಕ್ರಮದ ಕಾರ್ಯಕರ್ತರ ಮನಸ್ಸನ್ನು ಬದಲಾವಣೆ ಮಾಡಿ ಕಾರ್ಯಕರ್ತರು ಇವತ್ತು ಜನರ ಜೊತೆ ಮೆರೆಯುವಂತೆ ಬೆರೆಯುವಂತ ಕಾರ್ಯಕ್ರಮಗಳು ಇರ್ಲಿಲ್ಲ. ಅದು ಎಲ್ಲಿಯೋ ಒಂದ್ ಕಡೆ ನಲ್ವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಕಮಿಷನ್ಗೆ ಹೋಗ್ತಾ ಇದೆ. ನಾವು ಕಮಿಷನ್ ಅನ್ನ ಉಳಿಸಿ ಕೊಡುವುದನ್ನು ರಕ್ಷಿಸಿ ಇವತ್ತು ಬಡವರ ಕೈಗೆ ನೇರ ದುಡ್ಡು ಹೋಗ್ಬೇಕು ಅಂತ ಹೇಳುವ ರೀತಿಯಲ್ಲಿ ಯೋಜನೆಗಳು ತಂದ ಕಾರಣಕ್ಕಾಗಿ ಇವತ್ತು ಜನರಿಗೆ ಕಷ್ಟದ ದಿನಗಳು ಗೊತ್ತಾಗ್ತಾ ಇದೆ. ದಾನ ಇದ್ದಂಡ ತಿಂಗಳು ಎರಡು ಸಾವಿರ ಬರ್ಕೊಂಡು ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋದು ನೀಚಿ ಓಲಾನ ಶಾಲೆ ಬೋರ್ಡ್ ಪುಣ್ಯೋಕುಲಿತ್ತಿನ ಫ್ರೀ ಉಂಡು ಬೊಕ್ಕ ಬೇತೆ ಬೇತೆ ಯೋಜನೆಗಳು ಐದು ಕಿಲೋ ಅರಿ ಇತ್ತಿನ ಹತ್ತು ಕಿಲೋ ಬರ್ತದೆ. ಒಂದು ಪೂರ ನಮ್ಮ ಸರ್ಕಾರದ ಯೋಜನೆ. ಹಾ, ಕರೆಂಟ್ ಬಿಲ್ ಬರ್ತದೆ. ಹಾ, ಯುವ ನಿಧಿ ಜವನರೇ ಬೇರೆ ಬೇರೆ ಗಿಡ ತಿಂಗಳು ಮುಗಿಸಿದರು. ಇಷ್ಟು ಸಿಕ್ಕಿದ ಮೇಲೆ ಇನ್ನೂ ನಾವು ಸರ್ಕಾರ ಒಂದು ಸರ್ಕಾರ ಏನ್ ಮಾಡ್ಬೋದು? ಇಷ್ಟು ಇದ್ರೂ ನಾವು ಇನ್ನೂ ಎಂಗಲ್ಲ ಟೇಕಪ್ ಆತಿಜಿ, ನಾವೇ ಮಾತಾಡ ನಮ್ದು ಇನ್ನೂ ಸರಿ ಇಲ್ಲ. ಬಿಜೆಪಿ ಜೊತೆ ನೇರವಾಗಿ ಸಂಘರ್ಷ ಮಾಡಿ ಅವ್ರು ಏನ್ ಮಾಡಿದ್ದಾರೆ? ಪ್ರಶ್ನೆ ಮಾಡಿ ನೀವೇನ್ ಮಾಡಿದ್ದೀರಿ? ಸುರೇಶ್ ಶೆಟ್ಟಿ ಗುರುಬೆ ಕರೆಯಿರಿ, ಚರ್ಚೆ ಮಾಡುವ ಬನ್ನಿ ಹೇಳಿ. ಎಷ್ಟು ಕೆಲಸ ನೀವು ಮಾಡಿದ್ದೀರಿ ಈ ಕ್ಷೇತ್ರದಲ್ಲಿ? ಎರಡು ವರ್ಷ ಶಾಸಕರಾಗಿ ಆಯ್ತು.
ಎಷ್ಟು ಗ್ರಾಮಗಳಿಗೆ ಭೇಟಿ ಕೊಟ್ಟಿದ್ದೀರಿ? ಎಷ್ಟು ಮಂದಿಗೆ ಹಕ್ಕುಪತ್ರ ಕೊಟ್ಟಿದ್ದೀರಿ? ಎಷ್ಟು ಮಂದಿಗೆ ಮನೆ ನಿರ್ಮಾಣಕ್ಕೆ ದುಡ್ಡು ಕೊಟ್ಟಿದ್ದೀರಿ? ಎಷ್ಟು ವಿಧಾನಸಭೆಯಲ್ಲಿ ಮಾತಾಡಿದ್ದೀರಿ? ಮಾತಾಡಿದರೆ ಗಲಾಟೆ, ಒಂದು ಇಲೆಕ್ಷನ್ ಡಿಬೇಟ್ ಅಲ್ಲಿ ಮಾತಾಡೋಕ್ಕಿಲ್ಲ, ಯಾವುದೇ ವಿಚಾರದಲ್ಲಿ ಚರ್ಚೆ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ನಮ್ಗೆ ಹೆಚ್ಚು ಜವಾಬ್ದಾರಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕಾಲ ಇವತ್ತು ಸಂಘರ್ಷದ ಕಾಲ. ನಾನು ಫಸ್ಟ್ ಟು ವಿನಯ್ ಕುಮಾರ್ ಸೊರಕೆ ಬಿಡ್ತೇನೆ. Last point I ask president to take up, ಹೊಸ ಅಧ್ಯಕ್ಷರು ತಗೊಳ್ತಾರೆ. ಸಂಘರ್ಷದ ಹಾದಿಯನ್ನು ನಾವು ತುಳಿಯಬೇಕಾಗುತ್ತೆ. ಇವತ್ತು ಆರ್ ಸಿ ಬಿಯಲ್ಲಿ ತೀರಿ ಹೋದ್ರು, ಬಹಳ ನೋವಿದೆ. ನಮ್ಮ ನೋವು ಅದು ಹೇಳಲಿಕ್ಕೆ ತೀರ್ದು ಇಲ್ಲಿದ್ದಂತ ಪ್ರತಿಯೊಬ್ಬರಿಗೂ ಇದೆ. ಆದ್ರೆ ಬಿಜೆಪಿ ಅವರು ಅದನ್ನು ರಾಜಕಾರಣ ಮಾಡಿದ್ರು. ಅದು ಹಾಗೂ ಮುಂಚೆ ಟ್ವೀಟ್ ಮಾಡಿದ್ರು, ಟ್ವೀಟ್ ಮಾಡಿ ಹೇಳಿದ್ರು, ಇಲ್ಲ ಓಪನ್ ಪ್ರೊಸೆಷನ್ಗೆ ಪರ್ಮಿಷನ್ ಕೊಡಬೇಕು ಅಂತ ಬಿಜೆಪಿ ನಾಯಕರು ಹೇಳಿಲ್ವ? ಓಪನ್ ಪ್ರೊಸೆಷನ್ಗೆ ಅನುಮತಿ ಕೊಡಿ ಅಂತ ಹೇಳಿಲ್ವಾ? ರಜೆ ಕೊಡ್ಬೇಕು ಹೇಳಿಲ್ವ ಬಿಜೆಪಿ ಅವರು? ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಅದರಲ್ಲಿ ರಾಜಕಾರಣ ಮಾಡ್ತಾರೆ. ಇವತ್ತು ಸಿದ್ದರಾಮಯ್ಯನವರು ಏನು ಆಕ್ಷನ್ ತಗೊಳ್ಳಿಲ್ಲ, ಯಾರು ಅಲ್ಲಿ ತೀರಿ ಹೋಗಿದೆ ಅಂತ ಇನ್ಫಾರ್ಮೇಶನ್ ಕೊಡ್ಲಿಲ್ಲ ಅಂತ ಹೇಳುವ ಪೊಲೀಸ್ ಕಮಿಷನರಿಗೆ ನಿರ್ದಾಕ್ಷಿಣ್ಯವಾಗಿ you are good for nothing ಅಂತ ಹೇಳಿ ಅವನು ಸಸ್ಪೆಂಡ್ ಮಾಡಿ. ಆ ಧೈರ್ಯ ಇವರಿಗಿಂತ ಒಂದು ಪೊಲೀಸ್ I P S ಅವರು ತುಂಬಾ ಧೈರ್ಯ ಇದೆ. ಅವರ ಇಂಟೆಲಿಜೆನ್ಸ್ ಯಾರು ನೋಡ್ಕೊಳ್ತಾ ಇದ್ರು ಅವರನ್ನೂ ಬಿಡದೆ ಸ್ಯಾಕ್ ಮಾಡಿ you are unfit to be a intelligence D I A D G P ಅಂತ ಹೇಳಿ ಹಿಂದೆ ಕಳಿಸಿ.
Political secretary.
Political secretary ನೀವು ನನಗೆ ಮಿಸ್ಗೈಡ್ ಮಾಡಿದ್ಯಾ, ನಿಮ್ ದಾರಿ ಕೊಂಡು ಸರಿಯಾದ ದಾರಿ ತೋರಿಸಿಲ್ಲ ಅಂತ ಹೇಳಿ ಅವನನ್ನು ಸ್ಯಾಕ್ ಮಾಡೋದು. ಯಾ ಅದು ಯಾಕೆ ಮಾಡ್ತಾರೆ ಅಂದ್ರೆ ತಾನು ತಪ್ಪು ಮಾಡಲಿಲ್ಲ ಅಂತ ಹೇಳುವ ಧೈರ್ಯ ಇದ್ದಾಗ ಮಾತ್ರ, ಆತ್ಮವಿಶ್ವಾಸ ಇದ್ದಾಗ ಮಾತ್ರ. ಬೇರೆಯವ್ರದ್ದು ಮಾತಾಡಿದ್ರೆ ಮಾತಾಡ್ತಿದ್ರೆ ಇವರು ಈ ರಾಜ್ಯಕ್ಕೆ ಅತ್ಯಂತ ಒಬ್ಬ ಪ್ರಾಮಾಣಿಕ ಮತ್ತು ಜನಪರ ಇರುವಂತಹ ಮುಖ್ಯಮಂತ್ರಿ ಸಿಕ್ಕಿದ್ದಾರೆ. ಬಿಜೆಪಿ ಅವರಿಗೆ ಏನೇ ತಿಪ್ಪರ ಲಾಗಾಗಲಿ, ಒಂದೇ ಒಂದು ಚಿಕ್ಕ ಪ್ರಕರಣವನ್ನ ಸಿದ್ದರಾಮಯ್ಯನವರು ಕರಪ್ಟ್ ಅಂತ ಹೇಳಲಿಕ್ಕೆ ಮಾಡ್ಲಿಕ್ಕೆ ತಯಾರಾಗಲಿಲ್ಲ, ಅವರನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇಡೀ ರಾಜ್ಯದಲ್ಲಿ ಉದ್ದಗಲಕ್ಕೂ ಡಿ ಸಿ ಎಂ ಅವರು ಶಿವಕುಮಾರ್ ಅವರು ಪ್ರತಿಭಟನೆಗಳನ್ನ ಮಾಡಿ ಈ ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಇವತ್ತು ನಮ್ಮ ಮುಂದೆ ಆ ಸಂಘರ್ಷದ ಹಾದಿಯ ಮೂಲಕನೇ ಈ ಪಕ್ಷ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಅದು ಇರ್ಬೋದು, ಕೋವಿಡ್ ಸಂದರ್ಭದಲ್ಲಿ ರಾಜ್ಯದಲ್ಲಿ ಚುಕ್ಕಾಣಿ ನೀಡಿದಂತ ಡಿ ಕೆ ಶಿವಕುಮಾರ್ ಅವರು ಎರಡು ವರ್ಷಗಳ ಕಾಲ ನಮ್ಮನ್ನು ಮಲಗಲಿಕ್ಕೆ ಬಿಡಲಿಲ್ಲ, ಅವರು ಮಲಗಲಿಲ್ಲ. ನಾನು ಎ ಸಿ ಸಿ ಸೆಕ್ರೆಟರಿ ಆಗಿದ್ದ ಅವಾಗ ಅವರು ಮಲಗಲಿಲ್ಲ, ನಮ್ಮನ್ನು ಮಲಗಲಿಕ್ಕೆ ಬಿಡಲಿಲ್ಲ.
ಎಲ್ಲ ಕಡೆ ಹೋಗಿ ಪ್ರತಿಭಟನೆಗಳನ್ನು ಮಾಡಿ ಬಿಜೆಪಿ ಸರ್ಕಾರದ ಏನು ತೊಂದರೆಗಳಿದೆ ಅದನ್ನು ಜನರಿಗೆ ತಿಳಿಸಿ ಅಧಿಕಾರಕ್ಕೆ ತಂದ್ರು. ಅಧಿಕಾರಕ್ಕೆ ತಂದ ಮೇಲೆ ನೀವೇನಾದ್ರೂ ಕೇಳ್ಬೋದು, ಎಂಗ್ಲೇದಾಲ ಮಂದಿಗೆ ಮಾಡ್ಲಿಲ್ವಾ? ನಾನು ಪಟ್ಟಿ ಹೇಳ, ಎಷ್ಟು ಜನ ಕಾರ್ಯಕರ್ತರಿಗೆ ಒಂದು ಕ್ಷೇತ್ರದಲ್ಲಿ ಯಾವ ಯಾವ ಹುದ್ದೆಗಳಿಗೆ ಅವಕಾಶ ಸಿಕ್ಕಿದೆ ಅಂತ ಹೇಳ. ನಮ್ಗಿಂತಲೂ ಜಾಸ್ತಿ ನಿಮ್ಮ ಪರವಾಗಿ ಯಾರು ಮತ ಹಾಕಿದ್ರು ಅವರ ಮನೆಗೆ ತಿಂಗಳಿಗೆ ಹತ್ತು ಹನ್ನೆರಡು ಸಾವಿರ ರೂಪಾಯಿಯ ಸರ್ಕಾರದ ಕಾರ್ಯಕ್ರಮಗಳು ಬರ್ತಾ ಇದೆ ಅಲ್ಲ, ಅದು ನಮ್ಗೆ ಸಂತೋಷದ ಸುದ್ದಿ ಅಲ್ವಾ? ನಮ್ಮ ಪಕ್ಷದವ್ರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಗೆ ಧೈರ್ಯ ಇಲ್ವಾ? ಆತ್ಮಧೈರ್ಯ ಇಲ್ವಾ? ಹಿಂದೆ ಐದು ರೂಪಾಯಿ ಬಿಲ್ಲಿಂದ ಹೆಚ್ಚು ಕಡಿಮೆ ಇತ್ತಿಂದ ಫ್ಯೂಸ್ ತಗೊಂಡಿದ್ದೇವೆ ಅದ ಕಂಡನಡ ಕಾಡಗೆ ಎಣ್ಣೆ ಇಚ್ಚಿ ಇನ್ನು ಬೇರೆ ದುಡ್ಡು ತಿಕ್ಕಿಂಡ ಕತ್ತು ರೂಪಾಯಿ ಅಂತ ಇಚ್ಚಡೆ ಇಚ್ಚಿ ಅಂತ ಎಷ್ಟೋ ದಿವಸ ಫ್ಯೂಸ್ ಕೊಂಡೋಗಿ ಮನೆಯಲ್ಲಿ ಚಿಮಣಿ ದೀಡ ಇಪ್ಪತ್ತು ಇಟ್ಟದಿಲ್ವಾ? ಇವತ್ತು ಫಕೀರ್ ಕೋ ಫಿಕಿರ್ ನೈ ಅಂದಾಗೆ ಲೈಟ್ ಹಾಕ್ತಾ ಇರು, ಆನ್ ಮಾಡಿ ಬಂದ ಮೇಲೆ ಪಾಡ್ಲೆ ಅಂತ ಮಾಡೋದಿಲ್ವ ನಾವು? ತಿಂಗಳಾದಾಗ ಬ್ಯಾಂಕಿಗೆ ಎರಡು ಸಾವಿರ ರೂಪಾಯಿ ಬೈದಿದೆ ಮೆಲ್ಲ ಮೆಸೇಜ್. ಆ ಎರಡು ಸಾವಿರ ರೂಪಾಯಿ ನೀವು ಸಾಲ ತಗೊಳ್ಳಿ ಯಾರ ಹತ್ರ ಎಷ್ಟು ದಿವಸ ಬರ್ತದೆ ನೋಡಿ ಮನೆಗೆ. ಯಾವ ಹತ್ತು ಸತಿ ಬರ್ತಾರೆ, ಅವೇನು ಅಜ್ಜಿನ ಕಾಸು ತೀತಿನ ಗುರ್ನಿ, ಅಜ್ಜಿನ ಗುರ್ನಿ, ಅವು ಅಮ್ಮ ಕಂಟಿನಿ ಬೇಕಾವ್ರೊಡಿ ಅಂತ ಹತ್ತು ಸಲ ಬರೋದಿಲ್ವಾ? ಯಾವಾಗ ಯೋಜನೆ ಇಲ್ವೋ ಆವಾಗ ಅದರ ಲಾಭ ಅಥವಾ ಅದರ ಆನಂದ ನಿಮಗೆ ಗೊತ್ತಾಗ್ತದೆ. ನಾವು ಹೇಳ್ತೇವಲ್ಲ, ಫೇಲ್ ಆದರೆ ಪಾಸ್ ಆದ ಅನುಭವ ಗೊತ್ತಾಗ್ತದೆ ಅಂತ. ಫೇಲ್ ಆದ ಮೇಲೆ ಪೂರ್ಣ ಮಾರಾಯ ಪೂರ್ವ ಅಂತ, ಪಾಸ್ ಆದ್ರೆ ಅವಿಂಜನೆ ಅಂತ. ನಾವು ನಮ್ಮ ಸರ್ಕಾರ ಈ ರೀತಿ ಸಹಾಯ ಮಾಡಿದೆ ಅಂತ ಜನರಿಗೆ ಹೇಳಿಕೊಡುವುದೇ ನಮ್ಮ ಸಂಘರ್ಷದ ಹಾದಿ ಅಂತ ನಾನು ಭಾವಿಸಿಕೊಳ್ತೇನೆ. ಒಳ್ಳೆಯದನ್ನು ಕರೆಕ್ಟ್ ಇಟ್ಕೊಂಡು ಕೆಲಸ ಮಾಡಿ ನಿಮ್ಗೆ ಯಶಸ್ಸು ಸಿಗ್ತದೆ ಅಂತ ನಾನು ಹೇಳ್ತೇನೆ. ನಮ್ಮ ಯಶಸ್ಸಿನ ಗುಟ್ಟು ಅದೇ, ನಮ್ಮ ಹತ್ರ ದೊಡ್ಡದೇನು ಇರಲಿಲ್ಲ. ನಾನು ಎರಡು ಬಾರಿ ವಿಧಾನ ಪರಿಷತ್ತಿಗೆ ಹೋಗ್ಲಿಲ್ವಾ, ವಿನಯ ಪಾರ್ಲಿಮೆಂಟ್ ಮೆಂಬರ್ ಆಗ್ಲಿಲ್ವಾ, ಮೂರು ಬಾರಿ ಮಂತ್ರಿ ಆಗ್ಲಿಲ್ವ, ಅವರು ಮೂರು ಬಾರಿ ಶಾಸಕರಾಗ್ಲಿಲ್ವಾ? ಅವರು ನಮ್ಮ ಹಾಗೇ ಇದ್ದವರು. ಕೆ ಎಸ್ ಸಿ ಸೆಕ್ರೆಟರಿ ಆಗ್ಲಿಲ್ವ, ಎಲ್ಲವೂ ನಿಮ್ಮ ಹಾಗೆ ನಮ್ಮ ಹಾಗೆ ಅವರು ಗಳಿಸಿಕೊಂಡರು. ಅವರಿಗೆ ದಾನ ಮಾಡಿದಲ್ಲ, ಈ ಅಪ್ರೋಚ್ ಹಾಗಾಗಿ ಮಾಡಿ ಅಂತ ಹೇಳಿ ಶುಭಾಶಯ ಕೊಡ್ತೇನೆ. All the best.
ಧನ್ಯವಾದಗಳು.